ರಾಜ್ಯದ ಅಧ್ಯಕ್ಷರು ಹೇಳಿದರು, ನನ್ನನ್ನು ಬಹಳಷ್ಟು ವಿಚಾರಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು. ನಾನು ಒಂದು ಸತ್ಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಾದ ಮೇಲೆ ಎಲ್ಲಿಲ್ಲದ ಟೆನ್ಷನ್ ಸ್ಟಾರ್ಟ್ ಆಗಿತ್ತು ನನಗೆ. ಯಾಕೆ ಟೆನ್ಷನ್ ಚಲುವಾಗಿತ್ತಂದ್ರ, ಈ ಹೆಂಗಪ್ಪ ಮರ ಈ ಸಾಹಿತಿಗಳ ಮಧ್ಯ, ಈ ಕಲಾವಿದರ ಮಧ್ಯ ನಾನು ಹೆಂಗಪ್ಪ ರಾಜಕಾರಣ ಇದನ್ನ ಇಲಾಖೆ ನಿರ್ವಹಿಸೋದು ಅಂತ ಬಹಳ ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ. ಮತ್ತೆ ಬಹಳಷ್ಟು ಮಂದಿ ಇಲಾಖೆ ಜವಾಬ್ದಾರಿಯನ್ನು ಹೊತ್ಕೊಂಡವರೆಲ್ಲರೂ ಒಂದ್ರಿಂದ ಒಂದ್ ರೀತಿ ಸಾಹಿತಿಗಳು ಇಲ್ಲ ಕಲಾವಿದರು ಎಲ್ಲವನ್ನ ಜವಾಬ್ದಾರಿ ಹೊತ್ತಂತವ್ರು ಆಗಿದ್ರು ಈ ಇಲಾಖೆಯ ಮಂತ್ರಿ ಆದಂತವ್ರು. ಯಾಕಂದ್ರೆ ಎಂ.ಪಿ. ಪ್ರಕಾಶ್ ಸಾಹೇಬ್ರಿಂದ ಹಿಡ್ಕೊಂಡು ಬಹಳಷ್ಟು ಮಂದಿ, ನಮ್ಮ ಮುಖ್ಯಮಂತ್ರಿ, ಕನ್ನಡ ಕಾವಲು ಸಮಿತಿ ಮೊಟ್ಟ ಮೊದಲನೇ ಅಧ್ಯಕ್ಷ, ಇವನ್ನೆಲ್ಲ ನೋಡಿದ ಮೇಲೆ ನನಗೂ ಟೆನ್ಷನ್ ಆಗಿತ್ತು, ಏನಪ್ಪ ಇದು. ನಾನು ಮುಖ್ಯಮಂತ್ರಿಗಳ ಹತ್ರ ಜಗಳನ ಮಾಡಿದೆ, ಸರ್ ನೀವೇನ್ ಸರ್ ನನಗೆ ಈ ಇಲಾಖೆ ಕೊಡಕತ್ತೀರಿ, ಡೆವಲಪ್ಮೆಂಟ್ ಇಲಾಖೆ ಬಿಟ್ಟು ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡಕತ್ತೀರಿ ಅಂದ್ರೆ ನನ್ನ ಮ್ಯಾಗ ನಿಮಗೆ ಪ್ರೀತಿ ಇಲ್ಲ, ನನ್ನ ಮ್ಯಾಗ ದ್ವೇಷ ಐತೆ ಅಂತ ಜಗಳ ಮಾಡಿದ್ ಮುಖ್ಯಮಂತ್ರಿಗಳ ಜೊತೆಗೆ. ನಮ್ಮ ಸಾಹೇಬ್ರಂದ್ರು, ಏಯ್ ನೀನು ನಿರ್ವಹಿಸ್ತಿದಿ ಅದನ್ನೇ ಕೊಡೋದು ನಿನಗ ಅಂತ ಜಗಳ ಮಾಡಿದ್ರು. ಇದು ಬೇರೆ ಹೋಗಿತ್ತು. ನಾನು ಆಯ್ತು, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಂದು ಎಲ್ಲವನ್ನ ಪ್ರಾರಂಭ ಮಾಡಿದ್ವಿ. ಮಾಡಿದ ತಕ್ಷಣ ಮೊಟ್ಟ ಮೊದಲಿಗೆ ನನಗ ಒಂದು ಒಳ್ಳೆ ಅವಕಾಶ ಏನ್ ಸಿಕ್ತಂದ್ರ, ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಮುಗಿದಿತ್ತು. ಅದನ್ನ ಒಂದು ವರ್ಷದ ಕಾರ್ಯಕ್ರಮ ಮಾಡಕ್ ಅವಕಾಶ ಸಿಕ್ತು. ಅದನ್ನ ಅವಕಾಶವನ್ನ ತೆಗೆದುಕೊಂಡು ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅಂತವ್ರನ್ನ, ಎಲ್ಲ ಸಾಹಿತಿಗಳನ್ನ, ಕಲಾವಿದರನ್ನ, ಜಾನಪದ ಇವನ್ನೆಲ್ಲನೂ ಕಟ್ಕೊಂಡು ಪ್ರಾರಂಭ ಮಾಡಿದ್ವಿ. ನಿಜವಾಗ್ಲೂ ಈ ಇಲಾಖೆಯೊಳಗಿದ್ದಂಥ ಪ್ರೀತಿ, ಈ ಇಲಾಖೆಗಿದ್ದಂಥ ಒಂದು ಗೌರವ, ಈ ಇಲಾಖೆಗಿರುವಂತ ಸಿಗುವಂತ ಮನ್ನಣೆ ನನಗನ್ಸಿದ ಮಟ್ಟಿಗೆ ಯಾವ ಇಲಾಖೆಯೊಳಗೆ ಸಿಗಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತು. ಇವತ್ತ ಯಶಸ್ವಿ ಮೂರನೇ ವರ್ಷ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಿದ್ದೀವಿ. ಒಂದು ಒಂದು ಕೆಟ್ಟ ಹೆಸರು ಬರಲಾರ್ದಂಗ. ನನಗೆ ಮಾಧ್ಯಮದ ಗೆಳೆಯರು ಬೆಂಗಳೂರಾಗ ಹೇಳ್ತಾ ಇದ್ರು, ಏನಂತ ಹೇಳಿದ್ರಂದ್ರ, ಎಂದ ಪ್ರಶಸ್ತಿ ಕೊಡ್ತೀವಿ ಅವತ್ತ ಆ ಇಲಾಖೆ ಮಂತ್ರಿ ಕಾಣಂಗಿಲ್ಲ ಅಂತ ಸಾಯಂಕಾಲ ಮಟ್ಟ. ಯಾಕಂದ್ರೆ ಒಂದಿಲ್ಲ ಒಂದು ಸಮಸ್ಯೆಗೆ ಉತ್ತರ ಕೊಡ್ಬೇಕಂತಂದು ಇಲಾಖೆ ಮಂತ್ರಿ 2 ದಿವಸ ಕಾಣಂಗಿಲ್ಲ ಅಂತ. ಆದ್ರೆ ನಾನು ಕಾರ್ಯಕ್ರಮ ಇನ್ನ ಪ್ರಶಸ್ತಿ ಕೊಡೋದು ಇನ್ನೂ ಒಂದು ಅರ್ಧ ತಾಸು ತಾಸು ಲೇಟ್ ಐತೆ, ಮಾಧ್ಯಮದ ಜೊತೆ ಕುಂತ್ಕೊಂಡು ಮಾತಾಡಕತ್ತಿದ್ದೆ. ಅದಕ್ಕೆ ಮಾಧ್ಯಮದವ್ರು ಕರೆದು ಹೇಳಿದ್ರೆ, ನೀವು ಒಬ್ಬನೇ ಇಷ್ಟು ಧೈರ್ಯದಿಂದ ಮಾಧ್ಯಮದವ್ರ ಹತ್ರ ಕುಂದ್ರಕತ್ತಿದ್ದು. ಮತ್ತು ಈ ಕಾರ್ಯಕ್ರಮ ಅದು ಪ್ರಶಸ್ತಿ ಕೊಡೋ ಹೊತ್ನ್ಯಾಗ 2 ದಿವಸ 24 48 ಅವರ್ಸ್ ಮಾಯ ಆಗಿಬಿಡ್ತಿದ್ರು ಇಲಾಖೆ ಮಂತ್ರಿಗಳು ಅಂತ. ಅದಕ್ಕೆ ನಾನು ಹೇಳಿದೆ, ನಂದೇನಿದ್ರು ಜನರು ಕೊಟ್ಟಂತ ಪ್ರೀತಿ ವಿಶ್ವಾಸದಿಂದ ಇಲಾಖೆ ನಿರ್ವಹಣೆ ಮಾಡಕತ್ತೀನಿ ವಿನ ನಾನು ಯಾವುದನ್ನು ಕೇಳಿ ನನ್ನ ಪ್ರತಿಷ್ಠೆಗಾಗಿ ಕೆಲಸವನ್ನು ಮಾಡಂಗಿಲ್ಲ ಅನ್ನೋ ಮಾತನ್ನು. ನನಗೀಗ ಸೌಹಾರ್ದ ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ವಿಸ್ತರಣೆ ಮಾಡಿದ್ರು ನಮ್ಮ ಜೀವನ್ ಸಾಬ್ ಅವರು. ನೋಡ್ರಿ, ನಮ್ಮ ಜಿಲ್ಲೆಯೊಳಗ ಎಲ್ಲ ಕಲೆಗಳು ಇದಾವ, ಆದ್ರೆ ಅವಕಾಶ ಸಿಕ್ಕಿದ್ದಿಲ್ಲ ನಮ್ಮ ಇಲಾಖೆ, ನಮ್ಮ ಜಿಲ್ಲೆಗೆ. ಅದಕ್ಕೆ ಹೇಳಿದ್ರು, 10ರಿಂದ 12 ಮಂದಿ ಅಕಾಡೆಮಿ ಸದಸ್ಯರು ಮಾಡಿವಿ ಕೊಪ್ಪಳ ಜಿಲ್ಲೆಯೊಳಗೆ. ಅದ್ರಾಗ ಜೀವನ್ ಸಾಬ್ ಒಬ್ರು. ಜೀವನ್ ಸಾಬ್ ನಾನು ಎಲ್ಲಿ ನೋಡಿದೆ ಅಂದ್ರೆ, ಎರಡನೇ ಸತಿ ಮಂತ್ರಿ ಆಗಿದ್ದೆ, ಸಣ್ಣ ನೀರಾವರಿ ಇಲಾಖೆ ಕಾರ್ಯಕ್ರಮವನ್ನ ಕುಷ್ಟಿ ಒಳಗೆ ಮಾಡ್ತಾ ಇದ್ದೆ. ಅವತ್ತ ಜೀವನ್ ಸಾಬ್ ಮಾತಾಡೋದನ್ನ ಕೇಳಿದ್ದೆ. ಅದಾದ್ಮೇಲೆ ನಮ್ಮ ಕನಕಗಿರಿ ಉತ್ಸವದಾಗ ಮಾತಾಡಿದ್ದನ್ನು ಕೇಳಿದ್ದೆ. ಇವೆಲ್ಲವನ್ನ ನೋಡಿದಾಗ ನಮ್ಮ ಜಿಲ್ಲೆಯೊಳಗೆ ಎಂತಿಂತ ಕಲಾವಿದರದ್ರ, ಎಂತಿಂತ ಶ್ರೇಷ್ಠವಾದಂತ ಜಾನಪದ ಸಾಹಿತಿಗಳದರ ಮತ್ತು ಸಾಹಿತಿಗಳು ಎಷ್ಟು ಮಂದಿ, ಅವ್ರಿಗೆಲ್ಲರನ್ನ ಗುರುತಿಸುವಂತ ಅವಕಾಶ ಏನಾದರೂ ಕೊಟ್ಟಿದ್ರೆ ಆ ಕನಕಾಚಲಪತಿಯ ಆಶೀರ್ವಾದದಿಂದ ನನಗೆ ಇದು ಸಿಕ್ಕಿದೆ ಅನ್ನೋ ಮಾತನ್ನ ನಾನು ಯಾಕ ಈ ಮಾತನ್ನ ಹೇಳಕತ್ತೀನಿ ಅಂದ್ರೆ, ಜೀವನ್ ಸಾಹೇಬ್ರ ಮಾತು ಕೇಳಿದ್ರಿ ನೀವು, ಎಷ್ಟು ಚೆನ್ನಾಗಿದ್ವು. ನನಗನ್ಸಿದ ಮಟ್ಟಿಗೆ ಜೀವನ್ ಸಾಹೇಬ್ ಮಾತಾಡೋ ಹೊತ್ನ್ಯಾಗ ನನ್ನ ಸಣ್ಣ ವಯಸ್ಸಿನೊಳಗ ಬಾಲ್ಯದೊಳಗೆ ಇರುವಂತ ಜೀವನ ಎಲ್ಲವೂ ನೆನಪಾದವು, ಎಲ್ಲವೂ. ಇವತ್ತು ಎಲ್ಲದೂ ಒಂದು ಸಣ್ಣ ಇಂಡಿ ಹರಿಬೇಕಾತಂದ್ರ ಅವತ್ತ ಇದಿತ್ತು ಕಲ್ಲು, ಒಳಕಲ್ಲು. ಅದನ್ನ ಅದ್ರೊಳಗ ಅದನ್ನ ತಿನ್ನ ರುಚಿನೇ ಬೇರೆ, ಇವತ್ತ ಮಿಕ್ಸಿ ಒಳಗೆ ಹಾಕಿ ತಿನ್ನೋ ರುಚಿನೇ ಬೇರೆ. ಈಗ ಮತ್ತೆ ವಾಪಸ್ ಬರಕತ್ತೀವ, ಮತ್ತೆ ಅದಕ್ಕ ವಾಪಸ್ ಬರಕತ್ತೀವಿ. ಈಗ ನೋಡ್ರಿ, ಮೊದಲು ಸ್ವಲ್ಪ ನಾನ್ ವೆಜ್ ತಿನ್ನೋರಿಗೆ ಚೆನ್ನಾಗಿ ಗೊತ್ತಿರ್ತದೆ, ಈ ಚಿಕನ್ ಅನ್ನ ಗಡಿಗೆ ಒಳಗೆ ಮಾಡಿದ್ರೆ ಟೇಸ್ಟ್ ಬೇರೆ ಇರ್ತಿತ್ತು. ಈ ವರ್ಷ ಏನದು ಇದು ಅಂತೀವಲ್ಲ, ಏನು ಒಲಿ ಮೇಲೆ ಮಾಡೋದಕ್ಕೂ ಮತ್ತು ಗ್ಯಾಸ್ ಮೇಲೆ ಮಾಡೋದಕ್ಕೂ ವ್ಯತ್ಯಾಸ ಇತ್ತು. ಈಗ ಮತ್ತೆ ವಾಪಸ್ಸು ಗಡಿಗೆ ಚಿಕನ್ ಅಂತ ಚಾಲುವಾಗಿದೆ. ಅದ್ರ ರೇಟ್ ಜಾಸ್ತಿ ಆಗೈತೆ ಅದು. ನಾವು ಸಣ್ಣವರಿದ್ದಾಗ ನನ್ನ ತಂದೆ ತಾಯಿ, ನನ್ನ ಅಜ್ಜಿ ರೊಟ್ಟಿ ಮಾಡಿದ್ರಂದ್ರೆ ಆ ರೊಟ್ಟಿ ಟೇಸ್ಟ್ ಬೇರೆ ಇರ್ತಿತ್ತು. ಅಷ್ಟು ಚೆನ್ನಾಗಿ ಆ ಹಿಟ್ಟನ್ನ ನಾದಿ ರೊಟ್ಟಿ ಮಾಡ್ತಿದ್ರು. ಆ ರೊಟ್ಟಿ ಮ್ಯಾಗ ಒಂದು ಸಣ್ಣದೊಂದು ಬೆಣ್ಣೆ ತುಣುಕು ಖಾರದ ಪುಡಿ ಹಾಕ್ಬಿಟ್ರೆ ಆ ಟೇಸ್ಟ್ ಬೇರೆ ಆಗ್ತಿತ್ತು. ಈಗ ಆ ಬೆಣ್ಣಿನೂ ತಿನ್ನೋರಿಲ್ಲ, ಆ ರೀತಿ ರೊಟ್ಟಿನೂ ಮಾಡ್ರಿ. ಈಗ ರೊಟ್ಟಿ ಅಂದ್ರೆ ಲಟ್ಟಿಸ್ತಾರೆ. ಈಗ
ಮಷಿನ್ ಬಂದು
ಈಗ ಮಷಿನ ಬಂದ್ಬಿಟ್ಟು ರೊಟ್ಟಿ.
ಆದ್ರೆ ಅವತ್ತಿನ ಜೀವನನೇ ಬೇರೆ, ಇವತ್ತಿನ ಜೀವನ ಅಂದ್ರೆ ಮತ್ತೆ ಅದಕ್ಕೆ ಬರಲೇಬೇಕು ನಾವು. ಮೊದಲು ಒಂದು ಊರೊಳಗೆ ಎಷ್ಟು ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಇರ್ತಿದ್ವಿ. ದೇವರು, ಮಸೀದಿ, ಚರ್ಚು ಎಲ್ಲರೂ ಹೋಗ್ತಿದ್ವಿ. ಈಗ ಅದಕ್ಕೆ ಬೈಫರ್ಕೇಶನ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಯಾರು ಜಾಸ್ತಿ ಕಲ್ತೀವಿ ನಾವ ಮೊದಲು ಜಾತಿ ಮಾಡಕತ್ತೀವಿ. ಯಾರು ಅತಿ ವಿದ್ಯಾವಂತರಂದ್ರೆ ಅವರ ಜಾತಿ ಮಾಡಕತ್ತಾರ. ಯಾರು ಅತಿ ಓದ್ಕೊಂಡಿದ್ದಾರೆ ಅವರು ಜಾತಿ ಬಗ್ಗೆ ಮಾತಾಡಕತ್ತಾರ. ಜಾತಿ ಯಾವತ್ತಿನ ಕಾಲದೊಳಗೆ ಇದ್ದಿದ್ದಿಲ್ಲ. ಅವತ್ತು ನಾವು ಚಿಕ್ಕವರಿದ್ದದ್ನ್ಯಾಗ ಮಸೀದಿ ಯಾರ್ದೋ, ನಾವು ದೇವಸ್ಥಾನ ಯಾರ್ದೋ, ಚರ್ಚ್ ಯಾರ್ದೋ ಗೊತ್ತಿದ್ದಿಲ್ಲ, ಎಲ್ಲದಕ್ಕೂ ಹೋಗ್ತಿದ್ವಿ. ಆದ್ರೆ ಈಗ ಅದನ್ನ ಬೇರೆ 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 ಮಾಡಿ ಅದನ್ನೆಲ್ಲವನ್ನ ಜಾತಿ ಬೀಜವನ್ನ ಬಿತ್ತುವಂತ ಕೆಲಸ ಆಗ್ತಾ ಐತೆ. ಆ ಜಾತಿ ಬೀಜ ಬಿತ್ತಕ್ಕೆ ಇದಕ್ಕೆ ಸರಿಯಾದ ಕೌಂಟರ್ ಅಂದ್ರೆ ಯಾವ್ದಂದ್ರೆ ಇಂಥ ಸೌಹಾರ್ದದ ಜಾನಪದಗಳು ಆಗ್ಬೇಕು ಪ್ರತಿಯೊಂದು ಊರಾಗ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗ ಗೊಂದಲ್ಗರ ಕತೆ ಅಂತ ಕೇಳ್ತಾ ಇದ್ವಿ. ಅದು ಪ್ರಾರಂಭ ಆಯ್ತಂದ್ರ ರಾತ್ರಿ ಬೆಳತನ ಮುಗಿತಿತ್ತು. ಅದ್ಭುತವಾಗಿತ್ತು. ಆ ಕಥೆಯನ್ನು ಕೇಳಲಿಕ್ಕೆ, ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಈ ಇಲಾಖೆಗೆ ವಹಿಸಿದ ಮೇಲೆ ಒಬ್ರು ಮೊನ್ನೆ ಒಂದು ಬಹಳ ಚೆನ್ನಾಗಿ ಭಾಷಣ ಮಾಡಿದ್ರು. ನನಗೆ ಇಷ್ಟಕ್ಕೊಂದು ನಾನು ಕಲ್ತಿದ್ದೀನಿ, ಇದು ಗೊತ್ತಾಗಿಲ್ಲ ನನಗಂತಂದೆ ನಾನು. ಮೊನ್ನೆ ಪುಸ್ತಕ ಪ್ರಾಧಿಕಾರಕ್ಕೆ ಅದಕ್ಕೂ ನಾನು ಮೊದಲ ಅಧ್ಯಕ್ಷ ಇದ್ದೆ. ಈಗ ಮತ್ತೊಬ್ಬರಿಗೆ ಜವಾಬ್ದಾರಿಯನ್ನು ಕೊಟ್ಟಿವಿ. ನಮ್ಮ ಮನೆಯಾಗ ಒಂದು ಗ್ರಂಥಾಲಯ ಪ್ರಾರಂಭ ಮಾಡಿದ್ವಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಪುಸ್ತಕ ಓದ್ಬೇಕಾಗಿದೆ, ಪುಸ್ತಕದೊಳಗೆ ತಿಳ್ಕೊಬೇಕಾಗಿದ್ದು ಬಹಳಷ್ಟಿದೆ, ಅದನ್ನು ತಿಳ್ಕೊಂಡು ಜೀವನ ಮಾಡ್ಬೇಕಾಗಿದ್ದು ಬಹಳಷ್ಟಿದೆ. ನಾವು ಪುಸ್ತಕ ಬಿಟ್ಬಿಟ್ಟಿವಿ. ಈಗ ನಾವೇನ್ ಹಿಡ್ಕೊಂಡಿವಿ ಕೈಯಾಗ ಅಂದ್ರೆ ಮೊಬೈಲ್. ಮೊಬೈಲ್ ಕೈಯಾಗ ಹಿಡ್ಕೊಂಡಿವಿ. ಮೊಬೈಲ್ ಒಳಗೆ ಇನ್ಸ್ಟಾಗ್ರಾಮು, ವಾಟ್ಸಪ್, ಅದನ್ನ ಬಿಟ್ರೆ ಬದ್ಲಿ ನಮ್ ಕೆಲಸನೇ ಇಲ್ಲ.
ಫೇಸ್ಬುಕ್,
ಮತ್ತೆ ಅದ್ರ ಜೊತೆಗೆ ಈಗ ತಾನೇ ಹೇಳಿದ್ರು ನಮ್ಮ ಜೀವನ್ ಸಾಬು, ಜಾನಪದದೊಳಗ ಬರೇ ರೀಲ್ಸ್ ಅನ್ನು ನೋಡೋದು ಮತ್ತು ಅಶ್ಲೀಲ ಪದಗಳನ್ನ ಮಾಡ್ತಾರೋದನ್ನ ನಾವು ನೋಡಿ ನೋಡಿ ನಗಂತ ಕೆಲಸ.
ರೀಲ್ಸ್, ಬಳಕೆ
ಅದ್ರ ಜೊತೆಗೆ ಇಷ್ಟೊತ್ತಿನಾಗ ಇಷ್ಟಕ್ಕೊಂದು ನನ್ನ ತಾಯಂದ್ರು ಬಂದಾರಂದ್ರೆ ಧಾರಾವಾಹಿ ಮರ್ತು ಬಂದಾರ ಅಂತ ತಿಳ್ಕೊಂಡಿನಿ. ಇಲ್ಲಾಂದ್ರೆ ಧಾರಾವಾಹಿ ನೋಡೋರ್ ಮುಂದ್ ಮನೆ ಮುಂದೆ ಯಾರ ಹೋಗ್ಲಿ, ಯಾರ್ಯಾರ ಲೆಕ್ಕಕ್ಕಿರಂಗಿಲ್ಲ ಅವ್ರು. ಗಂಡ ಬಂದ್ರು ಲೆಕ್ಕಕ್ಕಿರಂಗಿಲ್ಲ, ಮನೆ ಗೆಸ್ಟ್ ಬಂದ್ರು ಲೆಕ್ಕಕ್ಕಿರಂಗಿಲ್ಲ. ಅಷ್ಟು ಎಚ್ಚರದಿಂದ ಅವು ಧಾರಾವಾಹಿ ಏನಾಗ್ಯಾವ ಅಂತಂದ್ರ ಅವು ಎಲ್ಲವೂ ದಿಕ್ಕು ತಪ್ಪಿಸುವಂತ ಧಾರಾವಾಹಿಗಳಾಗ್ಬಿಟ್ಟಾವ. ದಿಕ್ಕು ತಪ್ಪಿಸುವಂತ ಧಾರಾವಾಹಿಗಳು. ಅದ ಧಾರಾವಾಹಿಗಳ ಬಗ್ಗೆ ಇಲ್ಲಿ ಮಾತಾಡಕ್ಕಾಗಲ್ಲ ನಾನು. ಅಂದ್ರೆ ಇವನ್ನೆಲ್ಲವನ್ನ ಮೀರಿ ಈ ಜಾನಪದದ ಬಗ್ಗೆ ಮತ್ತೊಮ್ಮೆ ಜಾನಪದ ಈಗೇನು ಜಾನಪದ ನಶಿಸಿ ಹೋಗುತ್ತ ಅಂತಂದು ನೀವೇನು ಹೇಳಿದ್ರಲ್ಲ, ಈಗ ಮತ್ತೆ ಅದು ಜಾನಪದದ ಕಲೆ ಕಾಲ ಮತ್ತೊಮ್ಮೆ ಬಂದೇ ಬರ್ತೈತೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಶಿವರಾಜ್ ಅವರು ಮಗಳಿಗೆ ಜಾನಪದ ಅಂತ ಮಗಳಿಗೆ ಹೆಸರೇ ಇಟ್ಬಿಟ್ಟ.
ಇವತ್ತಿನ ಕಾಲ ಒಂದೊಂದು ಅಕ್ಷರ ಇರುವಂತ ಹೆಸರು ಹೋಗಿ ಈಗ ಜಾನಪದ ಅಂತ ಇಟ್ಟಿದ್ದು ನಿಮ್ಮಂತವ್ರ ಅವಶ್ಯಕತೆ ಐತಿ ಇವತ್ತು ಇದು ಎಲ್ಲದಕ್ಕೂ. ಇದಕ್ಕೆ ಬಂಧುಗಳೇ, ಈ ಕಾರ್ಯಕ್ರಮ ಅದು ವಿಶೇಷವಾಗಿ ನಮ್ಮ ಕರ್ನಾಟಕ ಅಕಾಡೆಮಿ ಅಧ್ಯಕ್ಷರು ಏನದಾರಲ್ಲ, ಜಾನಪದ ಅಕಾಡೆಮಿ ಅಧ್ಯಕ್ಷರು ಪ್ರತಿ ಜಿಲ್ಲೆಯೊಳಗೂ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ನಾನು ಬಹಳ ಖುಷಿ ಪಡ್ತೀನಿ. ಇಲಾಖೆಯ ಜವಾಬ್ದಾರಿ ತಗೊಂಡು ನನಗೆ ಹಿಂದಿನ ಅವಧಿಯೊಳಗ ಅಕಾಡೆಮಿ ಅಧ್ಯಕ್ಷರು ಮಾಡಿದ್ರು, ಸದಸ್ಯರನ್ನು ಮಾಡಿದ್ರು 2.5-3 ವರ್ಷ. ನಾವು ಅದು ಜವಾಬ್ದಾರಿ ತಗೊಂಡ ಮೇಲೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜಾನಪದ ಎಲ್ಲ ಅಕಾಡೆಮಿಗಳು, ಎಲ್ಲ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರನ್ನ ಒಂದೇ ಸಲ.